ನಮಸ್ಕಾರ ವೀಕ್ಷಕರೇ, ಈಗ ನಾನು ಶೇಂಗಾ ಉಂಡೆ ಮಾಡೋದು ಹೇಳ್ಕೊಡ್ತೀನಿ ನೋಡ್ರಿ. ಇದು ನಮ್ಮ ಉತ್ತರ ಕರ್ನಾಟಕದ ಭಾಳ ಅಂದ್ರೆ ಭಾಳ ಸ್ಪೆಷಲ್. ಮತ್ತು 5 ನಿಮಿಷನಾಗ ಈ ಉಂಡೆ ರೆಡಿ ಮಾಡ್ಬೋದು. ಇದು ಹುಡುಗರು ಹೆಲ್ತಿಗೂ ಭಾಳ ಒಳ್ಳೆಯದು. ಯಾರಿಗೆ ಈಗ ಬ್ಲಡ್ ಪರ್ಸೆಂಟ್ ಇದು ಕಡಿಮೆ ಇರ್ತದ ಅವರಿಗೆ ಈ ಉಂಡೆ ದಿನಾಲು ಮುಂಜಾನೆ ಒಂದು ಕೊಟ್ಬಿಟ್ರೆ ಭಾಳ ಜಲ್ದಿ ಬ್ಲಡ್ ಇಂಪ್ರೂವ್ ಆಗ್ತೈತಿ. ಭಾಳ ಅಂದ್ರೆ ಭಾಳ ಹೆಲ್ತಿಗೆ ಒಳ್ಳೇದಿದೆ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ನೋಡ್ರಿ. ಇಲ್ಲಿ ನಾನು 2 ಗ್ಲಾಸಿನಷ್ಟು ಶೇಂಗಾನ, ಹುರಿದಿರೋ ಶೇಂಗಾನ ಮೇಲಿನ ಸಿಪ್ಪೆ ಬಿಚ್ಕೊಂಡು ಈ ಥರ ಪಳಕ್ ಮಾಡಿಟ್ಕೊಂಡಿನಿ, 2 ಭಾಗ ಮಾಡಿಟ್ಕೊಂಡಿನಿ. 2 ಗ್ಲಾಸ್ ಶೇಂಗಾ ನಾ ತೊಗೊಂಡಿನಿ. 1 ಗ್ಲಾಸ್ ಬೆಲ್ಲ ಈ ಥರ ಸಣ್ಣದಂಗಿ ಕುಟ್ಟಿಟ್ಕೊಂಡಿನಿ. 2 ಗ್ಲಾಸ್ ಶೇಂಗಾಕ 1 ಗ್ಲಾಸ್ ಬೆಲ್ಲ ಕರೆಕ್ಟ್ ಮೆಜರ್ಮೆಂಟ್ ಆಗ್ತೈತಿ, ಸ್ವೀಟ್ನು ಕರೆಕ್ಟ್ ಆಗ್ತೈತಿ. ಆಮೇಲೆ ಇದು ಬಿಳಿ ಎಳ್ಳು ತೊಗೊಳಕತ್ತೀನಿ ನಾನು. ಇದ್ರೊಳಗೆ ಹೈಯೆಸ್ಟ್ ಕ್ಯಾಲ್ಶಿಯಮ್ ಇರ್ತದ, ಇದರಿಂದ ಬೋನ್ಸ್ನು ಸ್ಟ್ರಾಂಗ್ ಆಗ್ತಾವ. ಇದು ಎಲ್ಲ ಹೆಣ್ಮಕ್ಳಿಗೂ ಭಾಳ ಒಳ್ಳೆಯದು. ಆಮೇಲೆ ಇದಕ್ಕೆ ಈ 2 ಗ್ಲಾಸ್ ಶೇಂಗಾ, 1 ಗ್ಲಾಸ್ ಬೆಲ್ಲ, 1 ಗ್ಲಾಸಿನ ಅರ್ಧ ಎಳ್ಳು ತೊಗೋತೀನಿ ನಾನು. 1 ಗ್ಲಾಸ್ನು ಹಾಕ್ಬೋದು, ಆದ್ರೆ ಭಾಳ ಎಳ್ಳು ಎಳ್ಳು ಆಗ್ತೈತಿ. ಎಳ್ಳಿನ ಉಂಡೆ ಒಂದು ಮಾಡೋದು ನಾ ತೋರಿಸ್ತೀನಿ ನಿಮಗೆ ಆಮೇಲೆ ಹೆಂಗಂತ. ಈಗ ಇದನ್ನು ಎಳ್ಳು ಏನು ಮಾಡ್ಬೇಕಂದ್ರೆ ಹುರ್ಕೋಬೇಕು ನೋಡ್ರಿ. ಈಗ ಮಾಡೋ ವಿಧಾನ ಹೇಳ್ತೀನಿಲ್ಲ ನಾ. ಎಳ್ಳು ನೀವು ಹಾಕೊಂಡ ಹುರ್ಕೋಬೇಕು ಇದನ್ನು. ಈ ಎಳ್ಳು ಚಟಪಟ ಅಂತ ಸೌಂಡ್ ಬರ್ತೈತಿ. ಈಗ ಪಳಗ್ ಮಾಡಿ ಇಟ್ಕೊಂಡಿರುವಂಥ 1 ಗ್ಲಾಸ ಶೇಂಗಾ ನಾ ಮಿಕ್ಸಿ ಜಾರಿಗೆ ಹಾಕೋತೀನಿ ನೋಡ್ರಿ. ಒಂದು ಬಟ್ಲ ಹುರಿದಿಟ್ಕೊಂಡಿರುವಂಥ ಎಳ್ಳು ಒಳಗೆ ನಾನು ಒಂದು ಬಟ್ಲು ಹುರಿದಿಟ್ಕೊಂಡಿದ್ನಲ್ಲ, ಈ ಎಳ್ಳು ಒಳಗೆ ಅರ್ಧ ಬಟ್ಲ ನಾ ಇದಕ್ಕೆ ಹಾಕೋತೀನಿ ಈಗ. ಆಮೇಲೆ 1 ಗ್ಲಾಸ್ ಬೆಲ್ಲದೊಳಗೆ ಅರ್ಧ ಗ್ಲಾಸ್ ನಾ ಇಲ್ಲಿ ಮಿಕ್ಸರ್ಗೆ ಹಾಕೋತೀನಿ. ಈ ಥರ ನೋಡ್ರಿ, ಇಷ್ಟ ಮೆತ್ತಗಾಗೋ ತನಕ ಮಿಕ್ಸರ್ ಒಳಗೆ ಹಾಕೋಬೇಕು. ಈಗ ನಾವೊಂದು ಪಾತ್ರೆಗೆ ಸುರುಕೋತೀನಿ ನೋಡ್ರಿ ಇದನ್ನು. ಈಗ ನಾ 2 ಗ್ಲಾಸ ರುಬ್ಕೊಂಡು ನೋಡ್ರಿ. ಈಗ ಬೆಲ್ಲ ಮತ್ತು ಎಳ್ಳು ಹಾಕಿ ಈ ಥರ ಸಣ್ಣಂಗಿ ಮಾಡಿಟ್ಕೊಂಡಿನಿ. ಇದಕ್ಕೆ ಇನ್ನೊಂದು 2 ಟೇಬಲ್ ಸ್ಪೂನಷ್ಟು ಇಲ್ಲ 2 ಟೀ ಸ್ಪೂನಷ್ಟು ನೀವು ತುಪ್ಪ ಹಾಕೋಬೇಕು ಇದಕ್ಕೆ. ಯಾಕಂದ್ರೆ ಭಾಳ ಸ್ವಲ್ಪ ಹಾಕೋಬೇಕು, ಭಾಳ ಬೇಕಾಗಿಲ್ಲ. ಯಾಕಂದ್ರೆ ಮೊದಲೇ ಶೇಂಗಾದೊಳಗೆ ಆಯಿಲ್ ಇದು ಜಾಸ್ತಿ ಇರ್ತೈತಿ. ಅದಕ್ಕೆ ಸುಮ್ಮ ಘಮ ಚಂದ ಬರ್ತೈತಿ, ಆಮೇಲೆ ಚಂದ ಉಂಡೆ ಆಗ್ತಾವು, ಗಟ್ಟಿ ಚಂದ ಕಟ್ಟಾಕತ್ತು ಈಸಿ ಆಗ್ತೈತಿ ಅಂತ ಹೇಳಿ 2 ಟೀ ಸ್ಪೂನಷ್ಟು ಹಾಕೋತೀನಿ. ಇಲ್ಲ 1 ಟೇಬಲ್ ಸ್ಪೂನಷ್ಟು ಹಾಕೊಂಡ್ರು ನಡೀತದ, ಸ್ವಲ್ಪ ಚಂದ ಮೆತ್ತಗಾಗ್ತಾವು.
ನೋಡ್ರಿ, ತುಪ್ಪ ಹಾಕೋಣ ಹೆಂಗೆ ಘಮನೂ ಬರ್ತೈತಿ, ಆಮೇಲೆ ಸಾಫ್ಟೂ ಆಕೈತಿ. ಈ ಥರ ನೀವು ಉಂಡೆಗಳನ್ನು ಮಾಡಿಟ್ಕೋಬೇಕು. ಈ ಥರ ಕೈಯಲ್ಲಿ ಹಿಡಿದು ಈ ಥರ ತಿರುಗಿಸ್ಬೇಕು. ನೋಡ್ರಿ, 2 ಗ್ಲಾಸ್ ಶೇಂಗಾಕ 20 ಉಂಡೆ ಆಗ್ಯಾವು. ನೀವು ಸೈಜ್ ಕಡಿನ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಇನ್ನೊಂದು 4-5 ಹೆಚ್ಚಾಗ್ತಾವು. 2 ಗ್ಲಾಸಿಗಂತೂ 20 ಉಂಡೆ ಆಗ್ತಾವ. ಭಾಳ ಹೆಲ್ತಿಗೆ ಚಲೋ. ಸ್ವೀಟ್ ಇಷ್ಟ ಇರಲಿ, ಭಾಳ ಹಾಕಕ್ಕೆ ಹೋಗಬ್ಯಾಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ.